ಉತ್ತರ ಕರ್ನಾಟಕದವರು ನಮ್ ಬಾಳು ಬೆಳಗುಂದಿ ಅವ್ರನ್ನ ಎದೆ ಉಬ್ಬಿಸಿ ಮೆರೆಸ್ತಾ ಇದ್ದಾರೆ.
ಈ ಲೆಕ್ಕಕ್ಕೆ ಬರ್ತಾ ಅನ್ನೋದು ನನಗೂ ಗೊತ್ತಿದ್ದಿದ್ದಿಲ್ಲಪ್ಪ. ಸಮಾಧಾನ ಆತ್ ನನ್ಗೆ ಅಲ್ಲಿ ಹೋಗಿ.
ಸರಿಗಮಪಕ್ಕ ಬಂದ್ಮೇಲೆ ಉತ್ತರ ಕರ್ನಾಟಕದ ಜನ ಅಂತೂ ಮೊದ್ಲ ಪ್ರೋತ್ಸಾಹ ಮಾಡ್ತಿದ್ರು, ಇವಾಗ ಸಂಭ್ರಮಿಸಕತ್ತಾರ ಅದನ್ನ.
ಮಹಾನ್ ಪುಣ್ಯವಂತ, ಇಡೀ ಕರ್ನಾಟಕ ಸಂಭ್ರಮಿಸ್ತಾ ಇದೆ.
ನಮಸ್ತೆ, ಬನ್ನಿ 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 ಬನ್ನಿ. ನಿಮ್ಮ ಮನೆಗೆ ಬಂದಿದ್ದೆ ತುಂಬಾ ಆನಂದ. ಶುರು ಹಚ್ಕೊಳ್ಳೋಣ.
ನಿಂಗಿ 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 ನಿಂಗಿ.
ಯಾರು ಮೇಡಮ್ ಅದು ಮೆಂಟ್ರಿಂಗ್ ಮಾಡಿರೋದು?
ಮೆಲೋಡಿ ಕಿಂಗ್ ರಾಜೇಶ್ ಕೃಷ್ಣ.
ಅವ್ರು ಇಲ್ಲಿದಾರ madam?
Most purest moment in my life.
ಇವತ್ತು ಒಬ್ರು ಸ್ಪೆಷಲ್ ಗೆಸ್ಟ್ ಬರ್ತಿದ್ದಾರೆ, ನಮ್ಮ ವೇದಿಕೆಯ ದೊಡ್ಡ ಅಭಿಮಾನಿ. ಅವರನ್ನ welcome ಮಾಡೋಣ.
ಇವತ್ತು ನಮ್ಮ ಯಜಮಾನ್ರಿಗೆ ನಾನೊಂದು ಕವಿತೆ.
ನಾನೇ ಡಬ್ಬಾ ಕವಿತೆ ಹೊಡಿತೀನಿ,
ಸ್ವಲ್ಪ ಟ್ರೈ ಮಾಡೋಣ ಅಂತ.
ಓಕೆ.
ಯಜಮಾನ್ರೇ,
ವಾ ವಾ ವಾ.
ಯಜಮಾನ್ರೇ, ನಿಮ್ಮ ಕವಿತೆ ಮಾಡಿದೆ ಹೃದಯಗಳ ರಾಬರಿ, ನಿಮ್ಮ ಮಡದಿ ಮಹತಿಗೆ ಆಗಿದೆ ಗಾಬರಿ, ಆದ್ರೆ ನೀವೇ ನನ್ನ
ಸ್ಟ್ರಾಬೆರಿ.
kannada ಹಾಡುಗಳಿಗೆ ನೀವೇ ಲೈಬ್ರರಿ.
ಲೈಬ್ರರಿ.
ವಾ.
ಬನ್ನಿ ಆಚರಿಸೋಣ ಎಲ್ರೂ sankranti ಹಬ್ಬ ಸೇರಿ.
ರೀ.
ಕಣಿ ಹೇಳ್ತೀನ್ರವ್ವ ಕಣಿ. ಸ್ವಲ್ಪ ದಿನಲ್ಲಿ ಅಮೇರಿಕಾ, ಜರ್ಮನಿಗೆಲ್ಲ ಕಡೆ ಹೋಗ್ತಿರಲ್ಲ.
ಕರೆಕ್ಟ್ ಆಗಿ ಹೇಳ್ತಾ ಇದೆಯಾ?
ಸರ್ 45 ಮೂವಿ ಫೇಮಸ್ ಆಗತ್ತೆ. ಈ ವರ್ಷ ನಿಮ್ಗೆ ಮದುವೆ ಆಗತ್ತೆ.
Thank you Koravanji.
ನಿಮ್ಮ ದೋಸ್ತಿ ಬಗ್ಗೆ ನೀವೇ ಹೇಳಿ.
ದೋಸ್ತಿ ಅಬೌಟ್ 47 ವರ್ಷ.
ಮಾಲ್ಗುಡಿಯ ಸ್ವಾಮಿಯ ಫೇವರೇಟ್ ಫ್ರೆಂಡ್.
ಇಷ್ಟು ವರ್ಷ ಆದ್ಮೇಲೂ ಇಷ್ಟು ಪ್ರೀತಿ, ಇಷ್ಟು ವಿಶ್ವಾಸ ತೋರಿಸೋದು ತುಂಬಾನೇ ಖುಷಿ ಆಗುತ್ತೆ.
ನಿಮ್ಮಿಬ್ಬರನ್ನ ಫ್ರೆಂಡ್ ಮಾಡಿರೋ ವ್ಯಕ್ತಿ ಒಬ್ರು ಇದ್ದಾರೆ.
ಆಗೋಲ್ಲ ಅನ್ನೋ ಪದ ಗೊತ್ತಿರಲಿಲ್ಲ ಅವರಿಗೆ. ಆಗುತ್ತೆ ಬರ, ನಾ ಇದೀನಿ ಇಷ್ಟೇ. ಏನ್ ಬೇಕಾದ್ರೂ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.